ಅನೇಕ ರೀತಿಯ ಪ್ರಯತ್ನಗಳು ಕಡಿಮೆ ಆಗ್ತಾ ಇಲ್ವಾ ಅನ್ನುವಂತಹ ಸಂಶಯ ಈಗ ಮೂಡ್ತಾ ಇದೆ. ಕಾರಣ ಇಷ್ಟೇ, ಈಗ ಶರಣ್ ಪಂಪ್ವೆಲ್ ಮತ್ತು ಭರತ್ ಕುಮ್ಡೇಲುಗೂ ಕೂಡ ಕೊಲೆಯ ಭೀತಿ ಎದುರಾಗ್ತಾ ಇದೆ. ಶರಣ್ ಪಂಪ್ವೆಲ್ ಮತ್ತು ಭರತ್ಗೆ ಕೊಲೆ ಬೆದರಿಕೆಯ ಪೋಸ್ಟ್ ಅನ್ನ ಮಾಡಲಾಗಿದೆ. ಎಸ್ಡಿಪಿಐ ಮುಖಂಡ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ. ಪೋಸ್ಟ್ ಹಾಕಿದವರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. Next target Sharan Pumpwell, Sharan be ready to die ಅಂತ ಕಿಡಿಗೇಡಿ ಒಬ್ಬ ಕಮೆಂಟ್ ಮಾಡಿರೋದು. ನಕಲಿ ಖಾತೆಯ ಮೂಲಕ ಕಿಡಿಗೇಡಿ ಒಬ್ಬ ಕಮೆಂಟ್ ಹಾಕಿದ್ದಾನೆ. suhas shetty ಕುರಿತು ಸುದ್ದಿ ಪ್ರಸಾರದ ಹಿನ್ನೆಲೆ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ ಬರ್ತಾ ಇದೆ. ನೆಕ್ಸ್ಟ್ ಹಿಟ್ ಲಿಸ್ಟ್ ರಿಯಾಜ್ ಅಂತ ಪೋಸ್ಟ್ ಮಾಡಲಾಗಿದೆ. ಈ ರೀತಿ ಪ್ರತೀಕಾರ ಯಾವ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ ಮೂಲಕ ಮೆಸೇಜ್ ಪಾಸ್ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಶರಣ್ ಪಂಪ್ವೆಲ್, ಮತ್ತೊಂದ್ ಕಡೆ ಭರತ್, ಈ ಕಡೆ ರಿಯಾಜ್. ಈ ರೀತಿ ಪ್ರತಿದಾಳಿಯ ಸಂದೇಶಗಳು, ಪ್ರತಿಕಾರದ ಸಂದೇಶಗಳು ರವಾನೆ ಆಗ್ತಾ ಇದೆ. ಈಗ ಸದ್ಯ ಪೋಸ್ಟ್ ಹಾಕಿದ್ದ ರಾಕೇಶ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ರಿಯಾಜ್ ಕಡಂಬು ದೂರನ್ನ ಆಧರಿಸಿ ಎಫ್ಐಆರ್ ಕೂಡ ಆಗಿದೆ. ಅನೇಕ ರೀತಿಯ ಪ್ರಯತ್ನಗಳು ಕಡಿಮೆ ಆಗ್ತಾ ಇಲ್ವಾ ಅನ್ನುವಂತಹ ಸಂಶಯ ಈಗ ಮೂಡ್ತಾ ಇದೆ. ಕಾರಣ ಇಷ್ಟೇ, ಈಗ ಶರಣ್ ಪಂಪ್ವೆಲ್ ಮತ್ತು ಭರತ್ ಕುಮ್ಡೇಲುಗೂ ಕೂಡ ಕೊಲೆಯ ಭೀತಿ ಎದುರಾಗ್ತಾ ಇದೆ. ಶರಣ್ ಪಂಪ್ವೆಲ್ ಮತ್ತು ಭರತ್ಗೆ ಕೊಲೆ ಬೆದರಿಕೆಯ ಪೋಸ್ಟ್ ಅನ್ನ ಮಾಡಲಾಗಿದೆ. ಎಸ್ಡಿಪಿಐ ಮುಖಂಡ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ. ಪೋಸ್ಟ್ ಹಾಕಿದವರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. Next target Sharan Pumpwell, Sharan be ready to die ಅಂತ ಕಿಡಿಗೇಡಿ ಒಬ್ಬ ಕಮೆಂಟ್ ಮಾಡಿರೋದು. ನಕಲಿ ಖಾತೆಯ ಮೂಲಕ ಕಿಡಿಗೇಡಿ ಒಬ್ಬ ಕಮೆಂಟ್ ಹಾಕಿದ್ದಾನೆ. suhas shetty ಕುರಿತು ಸುದ್ದಿ ಪ್ರಸಾರದ ಹಿನ್ನೆಲೆ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ ಬರ್ತಾ ಇದೆ. ನೆಕ್ಸ್ಟ್ ಹಿಟ್ ಲಿಸ್ಟ್ ರಿಯಾಜ್ ಅಂತ ಪೋಸ್ಟ್ ಮಾಡಲಾಗಿದೆ. ಈ ರೀತಿ ಪ್ರತೀಕಾರ ಯಾವ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ ಮೂಲಕ ಮೆಸೇಜ್ ಪಾಸ್ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಶರಣ್ ಪಂಪ್ವೆಲ್, ಮತ್ತೊಂದ್ ಕಡೆ ಭರತ್, ಈ ಕಡೆ ರಿಯಾಜ್. ಈ ರೀತಿ ಪ್ರತಿದಾಳಿಯ ಸಂದೇಶಗಳು, ಪ್ರತಿಕಾರದ ಸಂದೇಶಗಳು ರವಾನೆ ಆಗ್ತಾ ಇದೆ. ಈಗ ಸದ್ಯ ಪೋಸ್ಟ್ ಹಾಕಿದ್ದ ರಾಕೇಶ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ರಿಯಾಜ್ ಕಡಂಬು ದೂರನ್ನ ಆಧರಿಸಿ ಎಫ್ಐಆರ್ ಕೂಡ ಆಗಿದೆ. ಅನೇಕ ರೀತಿಯ ಪ್ರಯತ್ನಗಳು ಕಡಿಮೆ ಆಗ್ತಾ ಇಲ್ವಾ ಅನ್ನುವಂತಹ ಸಂಶಯ ಈಗ ಮೂಡ್ತಾ ಇದೆ. ಕಾರಣ ಇಷ್ಟೇ, ಈಗ ಶರಣ್ ಪಂಪ್ವೆಲ್ ಮತ್ತು ಭರತ್ ಕುಮ್ಡೇಲುಗೂ ಕೂಡ ಕೊಲೆಯ ಭೀತಿ ಎದುರಾಗ್ತಾ ಇದೆ. ಶರಣ್ ಪಂಪ್ವೆಲ್ ಮತ್ತು ಭರತ್ಗೆ ಕೊಲೆ ಬೆದರಿಕೆಯ ಪೋಸ್ಟ್ ಅನ್ನ ಮಾಡಲಾಗಿದೆ. ಎಸ್ಡಿಪಿಐ ಮುಖಂಡ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ. ಪೋಸ್ಟ್ ಹಾಕಿದವರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು.
Next target Sharan Pumpwell, Sharan be ready to die ಅಂತ ಕಿಡಿಗೇಡಿ ಒಬ್ಬ ಕಮೆಂಟ್ ಮಾಡಿರೋದು. ನಕಲಿ ಖಾತೆಯ ಮೂಲಕ ಕಿಡಿಗೇಡಿ ಒಬ್ಬ ಕಮೆಂಟ್ ಹಾಕಿದ್ದಾನೆ. suhas shetty ಕುರಿತು ಸುದ್ದಿ ಪ್ರಸಾರದ ಹಿನ್ನೆಲೆ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ ಬರ್ತಾ ಇದೆ. ನೆಕ್ಸ್ಟ್ ಹಿಟ್ ಲಿಸ್ಟ್ ರಿಯಾಜ್ ಅಂತ ಪೋಸ್ಟ್ ಮಾಡಲಾಗಿದೆ. ಈ ರೀತಿ ಪ್ರತೀಕಾರ ಯಾವ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ ಮೂಲಕ ಮೆಸೇಜ್ ಪಾಸ್ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಶರಣ್ ಪಂಪ್ವೆಲ್, ಮತ್ತೊಂದ್ ಕಡೆ ಭರತ್, ಈ ಕಡೆ ರಿಯಾಜ್. ಈ ರೀತಿ ಪ್ರತಿದಾಳಿಯ ಸಂದೇಶಗಳು, ಪ್ರತೀಕಾರದ ಸಂದೇಶಗಳು ರವಾನೆ ಆಗ್ತಾ ಇದೆ. ಈಗ ಸದ್ಯ ಪೋಸ್ಟ್ ಹಾಕಿದ್ದ ರಾಕೇಶ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ರಿಯಾಜ್ ಕಡಂಬು ದೂರನ್ನ ಆಧರಿಸಿ ಎಫ್ಐಆರ್ ಕೂಡ ಆಗಿದೆ. ಅನೇಕ ರೀತಿಯ ಪ್ರಯತ್ನಗಳು ಕಡಿಮೆ ಆಗ್ತಾ ಇಲ್ವಾ ಅನ್ನುವಂತಹ ಸಂಶಯ ಈಗ ಮೂಡ್ತಾ ಇದೆ. ಕಾರಣ ಇಷ್ಟೇ, ಈಗ ಶರಣ್ ಪಂಪ್ವೆಲ್ ಮತ್ತು ಭರತ್ ಕುಮ್ಡೇಲುಗೂ ಕೂಡ ಕೊಲೆಯ ಭೀತಿ ಎದುರಾಗ್ತಾ ಇದೆ. ಶರಣ್ ಪಂಪ್ವೆಲ್ ಮತ್ತು ಭರತ್ಗೆ ಕೊಲೆ ಬೆದರಿಕೆಯ ಪೋಸ್ಟ್ ಅನ್ನ ಮಾಡಲಾಗಿದೆ. ಎಸ್ಡಿಪಿಐ ಮುಖಂಡ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ. ಪೋಸ್ಟ್ ಹಾಕಿದವರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. Next target Sharan Pumpwell, Sharan be ready to die ಅಂತ ಕಿಡಿಗೇಡಿ ಒಬ್ಬ ಕಮೆಂಟ್ ಮಾಡಿರೋದು. ನಕಲಿ ಖಾತೆಯ ಮೂಲಕ ಕಿಡಿಗೇಡಿ ಒಬ್ಬ ಕಮೆಂಟ್ ಹಾಕಿದ್ದಾನೆ. suhas shetty ಕುರಿತು ಸುದ್ದಿ ಪ್ರಸಾರದ ಹಿನ್ನೆಲೆ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ ಬರ್ತಾ ಇದೆ. ನೆಕ್ಸ್ಟ್ ಹಿಟ್ ಲಿಸ್ಟ್ ರಿಯಾಜ್ ಅಂತ ಪೋಸ್ಟ್ ಮಾಡಲಾಗಿದೆ. ಈ ರೀತಿ ಪ್ರತೀಕಾರ ಯಾವ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ ಮೂಲಕ ಮೆಸೇಜ್ ಪಾಸ್ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಶರಣ್ ಪಂಪ್ವೆಲ್, ಮತ್ತೊಂದ್ ಕಡೆ ಭರತ್, ಈ ಕಡೆ ರಿಯಾಜ್. ಈ ರೀತಿ ಪ್ರತಿದಾಳಿಯ ಸಂದೇಶಗಳು, ಪ್ರತೀಕಾರದ ಸಂದೇಶಗಳು ರವಾನೆ ಆಗ್ತಾ ಇದೆ. ಈಗ ಸದ್ಯ ಪೋಸ್ಟ್ ಹಾಕಿದ್ದ ರಾಕೇಶ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ರಿಯಾಜ್ ಕಡಂಬು ದೂರನ್ನ ಆಧರಿಸಿ ಎಫ್ಐಆರ್ ಕೂಡ ಆಗಿದೆ. ಅನೇಕ ರೀತಿಯ ಪ್ರಯತ್ನಗಳು ಕಡಿಮೆ ಆಗ್ತಾ ಇಲ್ವಾ ಅನ್ನುವಂತಹ ಸಂಶಯ ಈಗ ಮೂಡ್ತಾ ಇದೆ. ಕಾರಣ ಇಷ್ಟೇ, ಈಗ ಶರಣ್ ಪಂಪ್ವೆಲ್ ಮತ್ತು ಭರತ್ ಕುಮ್ಡೇಲುಗೂ ಕೂಡ ಕೊಲೆಯ ಭೀತಿ ಎದುರಾಗ್ತಾ ಇದೆ. ಶರಣ್ ಪಂಪ್ವೆಲ್ ಮತ್ತು ಭರತ್ಗೆ ಕೊಲೆ ಬೆದರಿಕೆಯ ಪೋಸ್ಟ್ ಅನ್ನ ಮಾಡಲಾಗಿದೆ. ಎಸ್ಡಿಪಿಐ ಮುಖಂಡ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ. ಪೋಸ್ಟ್ ಹಾಕಿದವರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು.
Next target Sharan Pumpwell, Sharan be ready to die ಅಂತ ಕಿಡಿಗೇಡಿ ಒಬ್ಬ ಕಮೆಂಟ್ ಮಾಡಿರೋದು. ನಕಲಿ ಖಾತೆಯ ಮೂಲಕ ಕಿಡಿಗೇಡಿ ಒಬ್ಬ ಕಮೆಂಟ್ ಹಾಕಿದ್ದಾನೆ. suhas shetty ಕುರಿತು ಸುದ್ದಿ ಪ್ರಸಾರದ ಹಿನ್ನೆಲೆ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ ಬರ್ತಾ ಇದೆ. ನೆಕ್ಸ್ಟ್ ಹಿಟ್ ಲಿಸ್ಟ್ ರಿಯಾಜ್ ಅಂತ ಪೋಸ್ಟ್ ಮಾಡಲಾಗಿದೆ. ಈ ರೀತಿ ಪ್ರತೀಕಾರ ಯಾವ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ ಮೂಲಕ ಮೆಸೇಜ್ ಪಾಸ್ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಶರಣ್ ಪಂಪ್ವೆಲ್, ಮತ್ತೊಂದ್ ಕಡೆ ಭರತ್, ಈ ಕಡೆ ರಿಯಾಜ್. ಈ ರೀತಿ ಪ್ರತಿದಾಳಿಯ ಸಂದೇಶಗಳು, ಪ್ರತಿಕಾರದ ಸಂದೇಶಗಳು ರವಾನೆ ಆಗ್ತಾ ಇದೆ. ಈಗ ಸದ್ಯ ಪೋಸ್ಟ್ ಹಾಕಿದ್ದ ರಾಕೇಶ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ರಿಯಾಜ್ ಕಡಂಬು ದೂರನ್ನ ಆಧರಿಸಿ ಎಫ್ಐಆರ್ ಕೂಡ ಆಗಿದೆ. ಅನೇಕ ರೀತಿಯ ಪ್ರಯತ್ನಗಳು ಕಡಿಮೆ ಆಗ್ತಾ ಇಲ್ವಾ ಅನ್ನುವಂತಹ ಸಂಶಯ ಈಗ ಮೂಡ್ತಾ ಇದೆ. ಕಾರಣ ಇಷ್ಟೇ, ಈಗ ಶರಣ್ ಪಂಪ್ವೆಲ್ ಮತ್ತು ಭರತ್ ಕುಮ್ಡೇಲುಗೂ ಕೂಡ ಕೊಲೆಯ ಭೀತಿ ಎದುರಾಗ್ತಾ ಇದೆ. ಶರಣ್ ಪಂಪ್ವೆಲ್ ಮತ್ತು ಭರತ್ಗೆ ಕೊಲೆ ಬೆದರಿಕೆಯ ಪೋಸ್ಟ್ ಅನ್ನ ಮಾಡಲಾಗಿದೆ. ಎಸ್ಡಿಪಿಐ ಮುಖಂಡ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ. ಪೋಸ್ಟ್ ಹಾಕಿದವರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. Next target Sharan Pumpwell, Sharan be ready to die ಅಂತ ಕಿಡಿಗೇಡಿ ಒಬ್ಬ ಕಮೆಂಟ್ ಮಾಡಿರೋದು. ನಕಲಿ ಖಾತೆಯ ಮೂಲಕ ಕಿಡಿಗೇಡಿ ಒಬ್ಬ ಕಮೆಂಟ್ ಹಾಕಿದ್ದಾನೆ. suhas shetty ಕುರಿತು ಸುದ್ದಿ ಪ್ರಸಾರದ ಹಿನ್ನೆಲೆ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ ಬರ್ತಾ ಇದೆ. ನೆಕ್ಸ್ಟ್ ಹಿಟ್ ಲಿಸ್ಟ್ ರಿಯಾಜ್ ಅಂತ ಪೋಸ್ಟ್ ಮಾಡಲಾಗಿದೆ. ಈ ರೀತಿ ಪ್ರತೀಕಾರ ಯಾವ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ ಮೂಲಕ ಮೆಸೇಜ್ ಪಾಸ್ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಶರಣ್ ಪಂಪ್ವೆಲ್, ಮತ್ತೊಂದ್ ಕಡೆ ಭರತ್, ಈ ಕಡೆ ರಿಯಾಜ್. ಈ ರೀತಿ ಪ್ರತಿದಾಳಿಯ ಸಂದೇಶಗಳು, ಪ್ರತಿಕಾರದ ಸಂದೇಶಗಳು ರವಾನೆ ಆಗ್ತಾ ಇದೆ. ಈಗ ಸದ್ಯ ಪೋಸ್ಟ್ ಹಾಕಿದ್ದ ರಾಕೇಶ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ರಿಯಾಜ್ ಕಡಂಬು ದೂರನ್ನ ಆಧರಿಸಿ ಎಫ್ಐಆರ್ ಕೂಡ ಆಗಿದೆ.